ಹೇಳಿದ್ರೆ ನಮಗೆ ರಾಯಚೂರು ಕುಡಚಿ ಮಾರ್ಗ ಬೇಗನೆ ಮಾಡಿಕೊಟ್ರೆ ನಮ್ಮ ಇಳಕಲ್ಲವ್ರಿಗೂ ಕೂಡ ನಮ್ಮ ತಾಲೂಕು ಕೂಡ ಅನುಕೂಲ ಆಗತ್ತೆ ಅನ್ನೋ ಮಾತನ್ನು ನಾನು ವಿನಂತಿ ಮಾಡಿಕೊಂಡೆ. ಈಗಾಗಲೇ ಅವರು ಕಳೆದ ಬಾರಿ ಅದೇನೋ ತಾಂತ್ರಿಕ ಕಾರಣದಿಂದ ಅದು ತಡೆಯಾಗಿತ್ತು, ಅದನ್ನು ಈಗ ಚಾಲನೆಯನ್ನು ನೀಡಿದ್ದಾರೆ. ಈ ಬಾರಿ ನನಗೆ ವಿಶ್ವಾಸ ಇದೆ, ಖಂಡಿತವಾಗಿ ಈ ಬಾರಿ ಅವರು ನಮ್ಮ ವಿ ಸೋಮಣ್ಣ ಅವರಿಗೆ ಹೆಚ್ಚಿನ ಒತ್ತಡವನ್ನು ತಂದು ಆ ಒಂದು ರೈಲು ಮಾರ್ಗವನ್ನು ನಮ್ಮ ಇಳಕಲ್ ಮುಖಾಂತರ, ನಮ್ಮ ಬೇಡಿಕೆ ಆಲ್ಮಟ್ಟಿ ಟು ಕೊಪ್ಪಳ ಇತ್ತು, ಅದನ್ನ ಈಗ ಕುಡಚಿ, ರಾಯಚೂರು ಕುಡಚಿ ಮಾರ್ಗವಾಗಿ ಒಂದು ಪ್ರಾಜೆಕ್ಟನ್ನು ಸಿದ್ಧತೆಯನ್ನು ಮಾಡಿದ್ದಾರೆ. ಬಹುತೇಕ ಇಲ್ಲೇ ಮುದುಗಲ್ದವರೆಗೂ ಏನು ಈಗಾಗಲೇ ಕುಷ್ಟಗಿ ಮುದುಗಲ್ ಬಂದಿದೆ, ಅದು ಪ್ರಾರಂಭ ಆಗಿದೆ. ಏನ್ರಿ, ಗದಗವಾಡಿ ಪ್ರಾರಂಭ ಆಗಿದೆ, ಅದು ಕೆಲಸ ನಡೀತಾ ಇದೆ. ಅದನ್ನ ನಾವು ಇಳಕಲ್ ಮಾರ್ಗವಾಗಿ ಕೊಟ್ಟು ಬಿಟ್ರೆ ಮುಗ್ದೇ ಹೋಗ್ಬಿಡುತ್ತೆ, ನಮಗೆ ಶಾಶ್ವತ ಪರಿಹಾರ ಸಿಕ್ಕಂಗಾಗತ್ತೆ. ಆ ಒಂದು ವಿಚಾರದಲ್ಲಿ ತಾವು ಹೆಚ್ಚಿನ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ, ಹುನಗುಂದ ಮತಕ್ಷೇತ್ರದ ಜನತೆ ಪರವಾಗಿ ನಾನು ಮತ್ತು ವಿಶೇಷವಾಗಿ ನೇಕಾರರ ಪರವಾಗಿ, ಗ್ರಾನೈಟ್ ಉದ್ದಿಮೆದಾರರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅದನ್ನು ಈಗಾಗಲೇ ಭರವಸೆ ನೀಡಿದ್ದಾರೆ ಮೊನ್ನೆ ಸಂಸದರು. ಈಗಾಗಲೇ ಅದಕ್ಕೆ ಏನೋ ಒಂದು ಪೂರ್ವ ಅಂದಾಜ ಒಂದು ಸಿದ್ಧತೆಯನ್ನ ಮಾಡಬೇಕು, ಅದನ್ನು ಆಗಲೇ ತಯಾರಿಯನ್ನ ಮಾಡಿದ್ದಾರೆ. ಈ ಬಾರಿ ಆಗೇ ಆಗತ್ತೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅದು ರೈಲ್ ಮಾರ್ಗ ಆಗಲಿ. ಮತ್ತು ನಮ್ಮ ಅಂಡರ್ ಪಾಸ್ ಬಹುತೇಕ ಇದ್ರದ ಈಗಾಗಲೇ ನಮ್ಮ ಗುತ್ತಿಗೆದಾರರಾದಂಥ ಶರಣಪ್ಪನ ಆಲೂರು ಅನೇಕ ಒಳ್ಳೆ ಗುಣಮಟ್ಟದ ಕಾಮಗಾರಿಗಳನ್ನು ನಮ್ಮ ತಾಲೂಕಿನಲ್ಲಿ ರಸ್ತೆಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇದು ಒಂದು ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕು. ಬಹುತೇಕ ಇದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಾಗತ್ತೆ. ಯಾಕಂದ್ರೆ ಕೆಲವಷ್ಟು ಅಡೆತಡೆ ಆಗೇ ಆಗತ್ತೆ. ಯಾಕಂದ್ರೆ ಇಲ್ಲಿ ತಡೆಗೋಡೆ ಮಾಡಿ, ಸರ್ವಿಸ್ ರೋಡ್ ಮಾಡಿ, ಇಲ್ಲಿ ಸಂಚಾರವನ್ನ ಚೇಂಜ್ ಮಾಡಬೇಕಾಗತ್ತೆ ಅವರು. ಯಾಕಂದ್ರೆ ಇದು ರಸ್ತೆ ಕೆಳಗಡೆ ಹೋಗೋದ್ರಿಂದ ಅಂಡರ್ ಪಾಸ್ ಆಗತ್ತೆ. ಅದಕ್ಕೆ ಕೆಲವಷ್ಟು ತೊಂದರೆಗಳು ಆಗೇ ಆಗ್ತಾವು. ಅದಕ್ಕೆ ನಾನು ಇಳಕಲ್ಲದ ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳೋದು, ತಾವೆಲ್ಲರೂ ಸಹಕಾರ ಮಾಡಿದರೆ ತಮ್ಮ ಕನಸು ಖಂಡಿತವಾಗಿ ನನಸಾಗತ್ತೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.